ಪ್ರಮುಖವಾಗಿ ಭಾರತ ಮತ್ತು ಪಾಕಿಸ್ತಾನದ ಗಡಿ ಪ್ರದೇಶದಲ್ಲಿ ಎಲ್ಲವೂ ಪರಿಸ್ಥಿತಿ ತಿಳಿಯಾಗಿದೆ. ಕಾರಣ ಕದನ ವಿರಾಮ ಘೋಷಣೆ ಆಯಿತು ಅಂತ ಎಲ್ರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಕದನ ವಿರಾಮ ಘೋಷಣೆ ಆದ ಬಳಿಕವೂ ಕೂಡ ಉಗ್ರರಿಂದ ನಿರಂತರವಾಗಿ ಗುಂಡಿನ ಚಕಮಕಿ ಆಗ್ತಾ ಇತ್ತು. ಅದಕ್ಕೆ ಸರಿಯಾಗಿ ಭಾರತೀಯ ಸೇನೆ ಕೂಡ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಆ ಮೂಲಕ ಉಗ್ರರು ಮತ್ತು ಭಾರತೀಯ ಸೇನೆಯ ಮಧ್ಯೆ ಗುಂಡಿನ ಚಕಮಕಿ ಮುಂದುವರೆದಿದೆ. ಕದಮ ಕದನ ವಿರಾಮ ಘೋಷಣೆ ಆದ್ರೂ ಕೂಡ ಪಾಕ್ನ ಉಗ್ರರು ತಮ್ಮ ಬುದ್ಧಿ ಬಿಡ್ತಾ ಇಲ್ಲ, ಅಟ್ಟಹಾಸವನ್ನ ಮೆರೀತಿದ್ದಾರೆ. ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಉಗ್ರರಿಂದ ಗುಂಡಿನ ದಾಳಿಯಾಗಿದೆ. Pulwamaದಲ್ಲಿ ಉಗ್ರರು ಸೇನೆ ನಡುವೆ ಗುಂಡಿನ ಚಕಮಕಿಯಾಗಿದೆ. ಮೂವರು ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇನ್ನುಳಿದ ಉಗ್ರರನ್ನ ಸುತ್ತುವರೆದಿದೆ ಭಾರತೀಯ ಸೇನೆ. ಎಲ್ಲೆಲ್ಲಿ ಉಗ್ರರು ಅಡಗಿ ಕೂತಿದ್ದಾರೋ ಆ ತಾಣಗಳನ್ನ ಹುಡುಕಿ ಹುಡುಕಿ ಹೊಡೆಯುವಂತಹ ಪ್ರಯತ್ನಕ್ಕೆ ಭಾರತೀಯ ಸೇನೆ ಮುಂದೆ ಆಗ್ತಾ ಇದೆ. ಇನ್ನೂ ಹಲವು ಉಗ್ರರು ಅಡಗಿ ಕುಳಿತಿರೋ ಬಗ್ಗೆ ಮಾಹಿತಿ ಇದೆ. ಅವರನ್ನ ಹುಡುಕೋ ಪ್ರಯತ್ನದಲ್ಲಿ ಭಾರತೀಯ ಸೇನೆಯ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಕದನ ವಿರಾಮ ಘೋಷಣೆ ಆದ್ರೂ ಕೂಡ ಪಾಕ್ ನೆಲದಲ್ಲಿ ಪಾಕ್ನಿಂದ ಪೋಷಣೆ ಪಡೆದುಕೊಂಡಂತಹ ಹಲವು ಉಗ್ರರು ಮತ್ತೊಮ್ಮೆ ಭಾರತದ ಮೇಲೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ರು. ಆ ಮೂಲಕ ಜಮ್ಮು ಕಾಶ್ಮೀರ ಭಾಗದಲ್ಲಿ ನಿರಂತರವಾಗಿ ಗುಂಡಿನ ಸದ್ದು ಕೇಳೋದು ಸಿಕ್ತು. ಆದ್ರೆ ಭಾರತೀಯ ಸೇನೆ ಅಷ್ಟು ಉಗ್ರರನ್ನ ಹೊಡೆದುರುಳಿಸುವ ಪ್ರಯತ್ನಕ್ಕೆ ಮುಂದಾಗಿದೆ. ಈಗ ಭಾರತೀಯ ಸೇನೆ ಕೈಗೊಂಡಿರುವಂತಹ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರು ಹತರಾಗಿದ್ರೆ ಇನ್ನುಳಿದಂತಹ ಉಗ್ರರನ್ನ ಸದ್ಯ ಭಾರತೀಯ ಸೇನೆ ಸುತ್ತುವರೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆ ಮೂಲಕ Pulwamaದಲ್ಲಿ ಉಗ್ರರು ಮತ್ತು ಭಾರತೀಯ ಸೇನೆಯ ಮಧ್ಯೆ ಈ ಗುಂಡಿನ ಚಕಮಕಿ ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ. ಎಲ್ಲೆಲ್ಲಿ ಉಗ್ರರು ಅಡಗಿ ಕುಳಿತಿದ್ದಾರೋ ಅವರನ್ನೆಲ್ಲ ಟಾರ್ಗೆಟ್ ಮಾಡಿಕೊಂಡು ಹೊಡೆದುಹಾಕುವ ಪ್ರಯತ್ನಕ್ಕೆ ಭಾರತೀಯ ಸೇನೆ ಮುಂದಾಗ್ತಾ ಇದೆ. ಆ ಮೂಲಕ ತನ್ನ ಕಾರ್ಯಾಚರಣೆಯನ್ನ ಕೂಡ ಮುಂದುವರಿಸ್ತಾ ಇದೆ. ಈ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಅಲ್ಲಿ ಉಗ್ರರ ಚಟುವಟಿಕೆಗಳು ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಕೂಡ ಭಾವಿಸಲಾಗಿತ್ತು. ಕಾರಣ ಭಾರತೀಯ ಸೇನೆ ಆ ನಿಟ್ಟಿನಲ್ಲೇ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳ ಕೈಗೊಂಡಿತ್ತು ಕೂಡ. ಯಾವಾಗ ಪೆಹಲ್ಗಾಮ್ ದಾಳಿ ಆಯ್ತಲ್ಲ, ಆಗಿನಿಂದ ಮತ್ತೊಮ್ಮೆ ಈ ಉಗ್ರರ ದಾಳಿ ನಿರಂತರವಾಗಿ ಆ ಭಾಗದಲ್ಲಿ ಮುಂದುವರಿತಾನೆ ಇದೆ. ಹಾಗಾಗಿ ನಮ್ಮ ಭಾರತೀಯ ಸೇನೆ ಅದಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚಿನ ಭದ್ರತೆ, ಮತ್ತೊಂದು ಕಡೆ ಯಾರೆಲ್ಲ ಉಗ್ರರು ಇಲ್ಲಿ ಆಶ್ರಯ ಪಡೆದುಕೊಂಡಿದ್ದಾರೋ, ಪಾಕಿಸ್ತಾನದ ನೆಲದಲ್ಲಿ ಆಶ್ರಯ ಪಡೆದುಕೊಂಡು ಪೋಷಣೆ ಪಡೆದುಕೊಂಡಂತ ಉಗ್ರರು ಇಲ್ಲಿ ಬಂದು ಅಟ್ಯಾಕ್ ಮಾಡ್ತಿದ್ದಾರಲ್ಲ, ಅವರ ವಿರುದ್ಧ ಭಾರತೀಯ ಸೇನೆಯ ಕಾರ್ಯಾಚರಣೆ ಮುಂದುವರಿತಾ ಇದೆ. ಲಷ್ಕರ್ ಎ ತೊಯ್ಬಾ, ಟಿಆರ್ಎಫ್ ಎರಡು ಉಗ್ರ ಸಂಘಟನೆಯಿಂದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನ ನಮ್ಮ ಭಾರತೀಯ ಅಮಾಯಕರನ್ನ ನಾವು ಕಳ್ಕೊಂಡಿದ್ವಿ. ಅದಕ್ಕೆ ಪ್ರತಿಯಾಗಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಸಕ್ಸಸ್ ಆಯಿತು. ನಿರಂತರವಾಗಿ ಜಸ್ಟ್ ಮೂರಿಂದ ನಾಲ್ಕು ದಿನಗಳು ಭಾರತೀಯ ಸೇನೆ ನಡೆಸಂತ ಕಾರ್ಯಾಚರಣೆಗೆ ಪಾಕಿಸ್ತಾನ ಪತ್ರುಗುಟ್ಟೋಯ್ತು.
ಭಾರತದ ಮುಂದೆ ಮಂಡಿ ಊರಿ ದಯವಿಟ್ಟು ಬಿಟ್ಬಿಡಿ, ಯುದ್ಧ ನಿಲ್ಲಿಸೋಕ್ ಹೇಳ್ಬಿಡಿ, ಕದನ ವಿರಾಮ ಘೋಷಣೆ ಮಾಡೋಣ ಅಂತ ಸ್ವತಃ ಪಾಕಿಸ್ತಾನನೇ ಬಂದು ಭಾರತದ ಮುಂದೆ ಮಂಡಿ ಊರಿದ ಬಳಿಕ ಭಾರತ ಬಹಳ ಸ್ಪಷ್ಟವಾಗಿ ಹೇಳ್ತು, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ಕದನ ವಿರಾಮ ಅಲ್ಲ, ಬದಲಾಗಿ ಅಲ್ಪ ವಿರಾಮ, ನಮ್ಮ ತಂಟೆಗೆ ಬಂದ್ರೆ ಬಿಡುವ ಮಾತೇ ಇಲ್ಲ ಅಂತ. ಮತ್ತೊಂದು ಕಡೆ ನಮ್ಮ ಕಾರ್ಯಾಚರಣೆ ನಿರಂತರವಾಗಿರುತ್ತೆ, ಎಲ್ಲಿ ತನಕ ಅಂದ್ರೆ ಭಯೋತ್ಪಾದಕತನವನ್ನ ಕಂಪ್ಲೀಟ್ ಆಗಿ ಬುಡ ಸಮೇತ ಮಟ್ಟ ಹಾಕೋ ತನಕ ಕೂಡ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ, ಇಲ್ಲಿಗೆ ನಿಲ್ಲಿಸೋ ಮಾತೇ ಇಲ್ಲ ಅಂತ. ಇನ್ನೇನಿದ್ರು ಕೂಡ ಪಾಕಿಸ್ತಾನದ ಜೊತೆಗೆ ಮಾತುಕತೆ ಅಂದ್ರೆ ಅದು ಜಸ್ಟ್ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ವಿಚಾರ ಅಂದ್ರೆ ಅದು ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸ ಮಾಡೋ ಮಟ್ಟಿಗೆ ಈ ವಿಚಾರಕ್ಕೆ ಮಾತ್ರ ಪಾಕಿಸ್ತಾನ ಸೀಮಿತ ಆಗಿರುತ್ತೆ. ಅದನ್ನ ಬಿಟ್ರೆ ಪಾಕಿಸ್ತಾನದ ಜೊತೆಗೆ ಯಾವುದೇ ರೀತಿಯ ಒಪ್ಪಂದಗಳಾಗ್ಲಿ ಮಾತುಕತೆ ಇನ್ನು ಮುಂದೆ ಭಾರತದಿಂದ ಇರೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಸಾರಿ ಸಾರಿ ಹೇಳಿದ್ರು. ಬಟ್ ನೋಡಿ, ಕದನ ವಿರಾಮ ಘೋಷಣೆಯಾದ್ರೂ ಕೂಡ ಪಾಕಿಸ್ತಾನ ಸೈಲೆಂಟ್ ಆಯ್ತಾ ಅಂದ್ರೆ ಪಾಕಿಸ್ತಾನದ ನೆಲದಲ್ಲೇ ಆಶ್ರಯ ಪಡೆದುಕೊಂಡಂತಹ ಉಗ್ರರು ಮತ್ತೆ ತಮ್ಮ ಬುದ್ಧಿಯನ್ನ ಮುಂದುವರಿಸ್ತಿದ್ದಾರೆ. ಮತ್ತೆ ಗುಂಡಿನ ಚಕಮಕಿ ನಡೆಸೋದಕ್ಕೆ ಮುಂದಾದ್ರು. ಇದೇ ಗುಂಡಿನ ಚಕಮಕಿಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಸದ್ಯ ಮೂವರು ಉಗ್ರರನ್ನ ಹೊಡೆದುರುಳಿಸುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಇನ್ನೂ ಹಲವು ಉಗ್ರರು ಅಡಗಿ ಕುಳಿತಿರೋ ಬಗ್ಗೆ ಮಾಹಿತಿ ಇದೆ. ಸೊ ಆ ಅಡಗು ತಾಣಗಳನ್ನ ಕೂಡ ಭಾರತೀಯ ಸೇನೆ ಸದ್ಯ ಸುತ್ತುವರೆದು ಕಾರ್ಯಾಚರಣೆ ಮುಂದುವರಿಸ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಸದ್ಯ ಉದ್ವಿಗ್ನ ಪರಿಸ್ಥಿತಿ. ಈಗಲೂ ಕೂಡ ಉಗ್ರರು ಮತ್ತು ಭಾರತೀಯ ಸೇನೆಯ ಮಧ್ಯೆ ಗುಂಡಿನ ಚಕಮಕಿ ಮುಂದುವರಿತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ನಾಗರಿಕರು ನಾಗರಿಕರು ಕೂಡ ಅಲರ್ಟ್ ಆಗಿರಬೇಕು ಅಂತ ಭಾರತೀಯ ಸೇನೆ ಸೂಚನೆ ಕೊಟ್ಟಿದೆ ಆ ಭಾಗದಲ್ಲಿ.